ಹಾಯ್ ಫ್ರೆಂಡ್ಸ್, ಪಾರ್ಟ್ 2ನಲ್ಲಿ ಇವತ್ತು ನಾನು ನಿಮಗೆ ಈ ಬ್ಲೌಸಿಂದು ಸ್ಟಿಚಿಂಗ್ ಹೇಗೆ ಅಂತ ತಿಳಿಸ್ಕೊಡ್ತಿದ್ದೀನಿ ಫ್ರೆಂಡ್ಸ್. ಬರೀ ನೋಡೋಣ ಹೇಗಿದೆ ಸ್ಟಿಚಿಂಗ್ ಅಂತ.
ಫ್ರೆಂಡ್ಸ್, ನಾನು ಸ್ಲೀವ್ಸಿಗೆ ಪೈಪಿಂಗ್ ಜಾಯಿಂಟ್ ಮಾಡಿದ್ದೀನಿ ನೋಡಿ ಈ ಥರ. ಇದಕ್ಕೆಲ್ಲ ಲೈನಿಂಗು ಜಾಯಿಂಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಟಿಚಿಂಗ್ ಸ್ವಲ್ಪ ಬೇಗ ಆಗುತ್ತೆ ಈ ಥರ ಲೈನಿಂಗ್ ಹಚ್ಚಿದರೆ, ಇಲ್ಲಾಂದರೆ ತುಂಬ ದೊಡ್ಡದಾಗುತ್ತೆ ವಿಡಿಯೋ. ಹಾಗಾಗಿ ನೋಡಿ, ಇದು ಬ್ಯಾಕ್ ಪಾರ್ಟು, ಇವು ಫ್ರಂಟ್ ಪಾರ್ಟ್ಸ್, ಇವು ಶೇಪ್ ಬೆಲ್ಟು, ಇವು ಸ್ಲೀವ್ಸು. ಈಗ ಅಟ್ಯಾಚ್ಮೆಂಟ್ ಮಾಡೋದು ಹೇಗೆ ಅಂತ ನೋಡೋಣ. ಇದು ಫ್ರಂಟ್ ಪಾರ್ಟ್ ಫ್ರೆಂಡ್ಸ್. ಇದಕ್ಕೆ ಡಾಟ್ ಹಾಕೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಈ ಥರ ತಗೊಳ್ಳಿ, ಆಪೋಸಿಟ್ ಡೈರೆಕ್ಷನ್ ತಗೊತಿದ್ದೀನಿ ನೋಡಿ. ಈ ಖರ್ಚು ಟು ಖರ್ಚು ಪಾಯಿಂಟ್ಸ್ ಜಾಯಿಂಟ್ ಆಗಬೇಕು ಈ ಥರ. ಇಲ್ಲಿಂದ ಸ್ಟಿಚ್ ಮಾಡೋದು ಹೇಗೆ, ಈ ಥರ ಸ್ಟ್ರೈಟಾಗಿ ಸ್ಟಿಚ್ ಹಾಕಬಾರ್ದು, ಸ್ವಲ್ಪ ಹಿಂಗೆ ಶೇಪ್ ತಗೋಬೇಕು. ಇಲ್ಲಿ ಇಲ್ಲಿ ಸ್ವಲ್ಪ ರೌಂಡ್ ಶೇಪ್ ಬರಬೇಕು ನೋಡಿ. ನಾನು ಯಾವ ಥರ ನಿಮಗೆ ಸ್ಟಿಚ್ ಮಾಡಿ ತೋರಿಸ್ತೀನಿ. ಇದ್ರ ಮೇಲೆ ಮತ್ತೊಂದು ಡಬಲ್ ಸ್ಟಿಚ್ ಹಾಕಿ ಸ್ವಲ್ಪ ಇಲ್ಲಿ ಶೇಪ್ ಕೊಡಿ, ಸ್ಟ್ರೈಟಾಗಿ ಬರೋದು ಬೇಡ, ಆವಾಗ ಚೆಸ್ಟ್ ಕರೆಕ್ಟ್ ಬರುತ್ತೆ. ಇದು ಕಟ್ ಮಾಡೋದು ಈ ಥರ ನೋಡಿ. ಈ ಥರ ಟಕ್ಸ್ ಪಾಯಿಂಟ್ ತೆಗೆದಾಗ ಈ ಥರ ಪಫ್ ಚೆನ್ನಾಗಿ ಬರಬೇಕು. ಈ ಥರ ಪಫ್ ಬಂದರೆ ಇದರಲ್ಲಿ ಬಸ್ಟ್ ಪರ್ಫೆಕ್ಟಾಗಿ ಕೂರುತ್ತೆ. ಇದಕ್ಕೆ ಬೆಲ್ಟ್ ಹೇಗೆ ಸ್ಟಿಚ್ ಮಾಡೋದಂತ ಈಗ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಬೆಲ್ಟು, ಈ ಬೆಲ್ಟು ಜಾಯಿಂಟ್ ಮಾಡದೆ ಸ್ವಲ್ಪ ಇಲ್ಲಿ ಪೇಷನ್ಸಿಂದ ಜಾಯಿಂಟ್ ಮಾಡಬೇಕು ನೋಡಿ. ಇಲ್ಲಿಗೆ ನಾವು ಮಾರ್ಕ್ ಹಾಕಿದ್ವಿ, ಈ ಮಾರ್ಕಿಗೆ ಒಂದು ಕಟ್ಟಿಟ್ಬಿಡಿ, ನಿಮಗೆ ಸ್ಟಿಚ್ ಮಾಡಬೇಕಾದ್ರೆ ಈಸಿ ಆಗುತ್ತೆ ನೋಡಿ. ಇಲ್ಲಿ ನಾನು ಸ್ಟಿಚಿಂಗಿಂದು ಮಾರ್ಕ್ ಮಾರ್ಜಿನ್ ಬಿಟ್ಟಿದ್ದೆ, ಅದೇ ಮಾರ್ಜಿನ್ ಮೇಲೆ ಇದು ಸ್ಟಿಚ್ ಬರಬೇಕು. ನೋಡೋಣ ಈಗ ಹೇಗೆ ಅಂತ ನೋಡಿ. ಇದು ಉಲ್ಟಾ ತಗೊಂಡಿದ್ದೀನಿ, ಇಲ್ಲಿಂದ ಜಾಯಿಂಟ್ ಮಾಡೋದು ಈ ಥರ. ನೋಡಿ, ಈ ಕಚ್ ಪಾಯಿಂಟು ಈ ಕಚ್ ಪಾಯಿಂಟ್ಗೂ ಜಾಯಿಂಟ್ ಆಗಬೇಕು ಈ ಥರ. ಫ್ಯಾಬ್ರಿಕ್ಕು ನೀಟಾಗಿ ಇದ್ರ ಮೇಲೆ ಅಡ್ಜಸ್ಟ್ಮೆಂಟ್ ಮಾಡ್ಕೊತ ಹೋಗಿ. ಈ ಥರ ಬರ್ತಾ ಇದೆಯಾ ಇಲ್ಲ ಅಂತ ನೋಡಿ ನೀವು. ನಾನೀಗ ಈ ಸೈಡಿಂದ ಸ್ಟಿಚ್ ಮಾಡೋದು ತೋರಿಸ್ತೀನಿ. ನಾವು ಎಷ್ಟು ಮಾರ್ಜಿನ್ಗೆ ಬಿಟ್ಟಿದ್ದೀವೋ ಸ್ಟಿಚಿಂಗಿಗೆ ಕ್ಲಾತು ಅಷ್ಟೇ ಹಿಡಿಬೇಕು ಫ್ರೆಂಡ್ಸ್, ಜಾಸ್ತಿ ಹಿಡಿಯೋಕ್ಕೆ ಹೋಗಬಾರ್ದು, ಇಲ್ಲಾಂದರೆ ಟೈಟ್ ಆಗಿಬಿಡುತ್ತೆ ಬ್ಲೌಸು. ನೋಡಿ, ಇಲ್ಲಿ ಸ್ವಲ್ಪ ನಿಡಿಲ್ ನಿಲ್ಲಿಸ್ತಾ ಪಾಯಿಂಟ್ ಮಾಡ್ತಾ ಮಾಡ್ತಾ ಸ್ವಲ್ಪ ಸ್ಮೂತಾಗಿ ಸ್ಟಿಚ್ ಮಾಡಬೇಕು. ಇಲ್ಲಿ ರಫ್ ಅಂತ ಹೋಗಂಗಿಲ್ಲ. ಇದಿದೆಯಲ್ಲ, ಇದು ಸ್ವಲ್ಪ ಒಳಗಡೆಗೆ ಈ ಥರ ಫೋಲ್ಡ್ ಮಾಡಿ ಇಲ್ಲಿ ಶೇಪ್ ರೌಂಡ್ ಬಂದಿದೆಯಲ್ಲ, ಇಲ್ಲಿ ಸ್ವಲ್ಪ ಬಟ್ಟೆ ರೌಂಡಾಗಿ ಫೋಲ್ಡ್ ಆಗಬೇಕು. ಹಾಗಾಗಿ ಸ್ವಲ್ಪ ಸ್ಟಿಚ್ ಮಾಡೋದು ಇಲ್ಲಿ ಸ್ಮೂತಾಗಿ ಸ್ಟಿಚ್ ಮಾಡಬೇಕು. ಡೈರೆಕ್ಟು ಸ್ಟಿಚ್ ಹಾಕೋಂಗಿಲ್ಲ ಇದ್ರ ಮೇಲೆ. ಇಲ್ಲಿ ರೌಂಡು ಟರ್ನ್ ಆಗಬೇಕಲ್ಲ ಕ್ಲಾತು, ಹಾಗಾಗಿ ಫ್ರೆಂಡ್ಸ್ ನೋಡಿ ನಮ್ಮದು ಕಚ್ ಪಾಯಿಂಟ್ ಇಲ್ಲಿದೆ, ಇಲ್ಲಿಗೆ ಕರೆಕ್ಟು ಬರ್ತಾ ಇದೆ. ನೋಡೋಣ ಹೇಗೆ ಬಂದಿದೆ ಅಂತ. ನೋಡಿ ಈ ಥರ ಈ ಶೇಪು ಈ ಥರ ಕರೆಕ್ಟು ಹೀಗೆ ಫೋಲ್ಡ್ ಆಗಿಬಿಡಬೇಕು ಮೇಲ್ಮುಖಕ್ಕೆ ಕರೆಕ್ಟ್. ಇದ್ರ ಮೇಲೆ ನಾನು ಡಬಲ್ ಸ್ಟಿಚ್ ಹಾಕ್ತೀನಿ. ಡಬಲ್ ಸ್ಟಿಚ್ ಹಾಕಿದರೆ ನಿಮಗೆ ನೀಟಾಗಿ ಕಾಣುತ್ತೆ. ನೋಡಿ ಫ್ರೆಂಡ್ಸ್, ಇದ್ರ ಮೇಲೆ ನಾನು ಡಬಲ್ ಸ್ಟಿಚ್ ಹಾಕಿ ಇಲ್ಲೂ ಓವರ್ಲಾಕ್ ಮಾಡ್ಬೋದು. ಇದು ನಾನು ಡಮಿಗೋಸ್ಕರ ಸುಮ್ಮನೆ ಶ್ಯಾಂಪಲ್ಗೋಸ್ಕರ ನಿಮಗೆ ಸ್ಟಿಚ್ ಮಾಡಿ ತೋರಿಸ್ತಿದ್ದೀನಿ. ಹಾಗಾಗಿ ನಾರ್ಮಲ್ ಕ್ಲಾತೇ ತಗೊಂಡಿದ್ದೀನಿ. ಸೈಜು ನಾನು ಫ್ಯಾಬ್ರಿಕ್ ದೊಡ್ಡದು ಅವೈಲೇಬಲ್ ಇದ್ದಿಲ್ಲ, ಸಣ್ಣ ಫ್ಯಾಬ್ರಿಕ್ನಲ್ಲಿ ಸಣ್ಣ ಸೈಜ್ನಲ್ಲಿ ನಾನು ಕಟ್ ಮಾಡಿ ತೋರಿಸ್ತಿದ್ದೀನಿ. ನೋಡಿ ಈ ಕಟ್ ಪಾಯಿಂಟು ಈ ಕಟ್ ಪಾಯಿಂಟು ಕರೆಕ್ಟು ಬಂದಿದ್ದಾವೆ. ಈ ಥರ ಕಟಿಂಗ್ ಕರೆಕ್ಟ್ ಇದ್ದರೆ ಸ್ಟಿಚಿಂಗು ಕರೆಕ್ಟೇ ಬರುತ್ತೆ ಫ್ರೆಂಡ್ಸ್. ಇದಕ್ಕಿದು ಕರೆಕ್ಟು ಈ ಲೈನ್ ಹಿಂಗೆ ಕರೆಕ್ಟು ಬರಬೇಕು ಲೈನ್ ಸ್ಟಿಚ್ ಮಾಡಬೇಕಾದ್ರೆ. ನೋಡಿ ಇದು ಕರೆಕ್ಟಾಗಿ ಜಾಯಿಂಟ್ ಆಗಿದೆ, ಈ ಥರ ಬರಬೇಕು. ಇದಕ್ಕೆ single dot with round belt ಅಂತ ನಾವು ಹೇಳ್ತೀವಿ. ಇದು ಕಂಪ್ಲೀಟ್ ಸ್ಟಿಚ್ ಆದಮೇಲೆ ಇನ್ನೂ ತುಂಬ ನೀಟಾಗಿ ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ನಾನು ಇದೇ ಥರ ನೆಕ್ಸ್ಟ್ ಫ್ರಂಟ್ ಪೋರ್ಷನು ನಾನು ಸ್ಟಿಚ್ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿ ನಾನು ಈ ಥರ ಜಾಯಿಂಟ್ ಮಾಡಿದ್ದೀನಿ. ಇದು ಬೆಲ್ಟು, ಇದು ಫ್ರಂಟ್ ಪಾರ್ಟು, ಇದು ಐ ಪಟ್ಟಿ, ಇದು ಹುಕ್ಸ್ ಪಟ್ಟಿಗೋಸ್ಕರ ಫ್ಯಾಬ್ರಿಕ್ಕು ಕಟ್ ಮಾಡಿದ್ದೀನಿ. ಇದು ಜಾಯಿಂಟ್ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ತೀನಿ ಈಗ ಫ್ರೆಂಡ್ಸ್. ಇಲ್ಲಿ ಹುಕ್ ಪಟ್ಟಿ ಹತ್ರ ನನಗೆ ಎಷ್ಟು ಮಾರ್ಜಿನ್ಗೆ ನಿಮಗೆ ಮಾರ್ಕ್ ಹಾಕಿದ್ದೀನಿ ತೋರಿಸಿದ್ದೀನೋ ಅಷ್ಟಕ್ಕೆ ನಾನು ಇಲ್ಲಿಗೆ ಸ್ಟಿಚ್ ಶುರು ಮಾಡ್ತಿದ್ದೀನಿ. ನೋಡಿ ಈ ಥರ ರಫ್ ಮಾಡ್ಕೊಳ್ಳಿ. ಇಲ್ಲಿ ಮೇನ್ ಇಲ್ಲಿ ಕರೆಕ್ಟು ನಾವು ಎಲ್ಲಿಗೆ ಹಾಕಿದ್ದೀವೋ ಅಲ್ಲಿಂದಾನೇ ಮಾರ್ಕ್ ಇದು ಸ್ಟಿಚ್ ಹಾಕಂತ ಬರಬೇಕು. ಇಲ್ಲಿ ಒಂದು ಸಣ್ಣದಾಗಿ ಫೋಲ್ಡ್ ತಗೋಬೇಕು. ಮೇಲ್ಗಡೆ ಫ್ಯಾಬ್ರಿಕ್ಕು ಸ್ವಲ್ಪ ರಫಲ್ ಥರ ಸ್ವಲ್ಪ ಬರಬೇಕು. ನೋಡಿ ಸ್ವಲ್ಪ ರಫಲ್ ಥರ ತಗೊಂಡಿದ್ದೀನಿ. ಈ ಥರ ತಗೊಳೋದ್ರಿಂದ ಈ ಥರ ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕಾದ್ರೆ ತೋರಿಸ್ತೀನಿ ಯಾವ ಶೇಪ್ ಬರುತ್ತೆ ಅಂತ. ಇದ್ರ ಮೇಲೆ ಒಂದು ಟಾಪ್ ಸ್ಟಿಚ್ ಹಾಕೊಂಡು ಬಿಡೋಣ. ನೋಡಿ ಈ ಥರ ಫೋಲ್ಡ್ ಮಾಡಿ ಹಾಕೋಣದ್ರಿಂದ ನಾವು ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀವಲ್ಲ ಫ್ರೆಂಡ್ಸ್, ಇಲ್ಲಿ ನಮ್ಮದು ಇಲ್ಲಿ ಸ್ವಲ್ಪ ಇಲ್ಲಿ ಕ್ರಾಸ್ ಬರುತ್ತೆ ಕ್ಲಾತು. ಈ ಕ್ರಾಸಿಗೆ ಈ ಕ್ರಾಸ್ ಈ ಥರ ಕರೆಕ್ಟು ಸೆಟ್ ಆಗಿಬಿಡಬೇಕು. ಸ್ಟ್ರೈಟ್ ಕ್ಲಾತ್ ಹಾಕಿದರೆ ಬರೋದಿಲ್ಲ, ಇದ್ರ ಮೇಲೆ ಸ್ಟಿಚ್ ಹಾಕಿಬಿಡಬೇಕು. ಸ್ಟ್ರೈಟಾಗಿ ಹಾಕಿದರೆ ಇಲ್ಲಿ ಸ್ವಲ್ಪ ಹಿಡಿಯುತ್ತೆ. ನೋಡಿ ಈ ಥರ ನಮ್ಮದು ಕ್ಲಾತ್ ಈ ಥರ ಬೆಂಡ್ ಆಗಿಬಿಡ್ಬೇಕು ಇಲ್ಲಿ ಶೇಪ್ ಪಟ್ಟಿ ಹತ್ರ. ಇಲ್ಲಿ ನಾವು ರಫಲ್ ತಗೊಳೋದ್ರಿಂದ ಈ ಥರ ಶೇಪ್ ಸ್ವಲ್ಪ ಶೇಪ್ ಈ ಥರ ಬರುತ್ತೆ, ಡೌನ್ ಆಗುತ್ತೆ ಇಲ್ಲಿ. ಅದಕ್ಕೋಸ್ಕರ ನಾವು ಅಲ್ಲಿ ಸ್ವಲ್ಪ ಗ್ಯಾದರ್ ತಗೋಬೇಕು.
ನೋಡಿ, ಶೇಪ್ ಇದು ಸ್ವಲ್ಪ ಈ ಟೈಪ್ ಹೀಗೆ ಬರುತ್ತೆ. ಇಲ್ಲಿ ಶೇಪ್ ತೆಗೆಯೋದ್ರಿಂದ ಇಲ್ಲಿ ಕ್ರಾಸ್ ತಗೊಂಡಿದ್ದೀವಲ್ಲ, ಹಾಗಾಗಿ ಐಪಟ್ಟಿ ಹೇಗೆ ಅಂತ ನೋಡೋಣ. ನೋಡಿ, ಇದು ಒಬ್ಬೊಬ್ಬರು ಒಂದೊಂದು ಥರ ಸ್ಟಿಚ್ ಮಾಡ್ತಾರೆ ಫ್ರೆಂಡ್ಸ್. ನಾನು ಈ ಥರ ಕಲ್ತಿದ್ದೀನಿ, ಹಾಗಾಗಿ ನಾನು ಯಾವ ಥರ ಸ್ಟಿಚ್ ಮಾಡ್ತೀನೋ ಅದೇ ಥರ ನಿಮಗೆ ತೋರಿಸ್ಕೊಡ್ತೀನಿ. ನಾನು ಎಲ್ಲಿಂದ ಮಾರ್ಕ್ ಹಾಕಿದ್ನೋ ಅಲ್ಲಿಗೆ ಆ ಸ್ಟಿಚ್, ಆ ಲೈನ್ ಮೇಲೇ ಸ್ಟಿಚ್ ಬರಬೇಕು. ಎಕ್ಸ್ಟ್ರಾ ಹಾಕ್ಸಿದ್ರೆ ತೆಗೆದುಬಿಡಿ. ಇನ್ನು ನಾನು ಕೆಳಗಡೆ ಪೈಪಿಂಗ್ ಹಾಕ್ತೀನಿ ಫ್ರೆಂಡ್ಸ್. ಈ ಥರ ಮಾಡ್ಕೊತೀನಿ. ಈ ಥರ ಮಾಡಿ ಈ ಥರ ಒನ್ ಫೋಲ್ಡು ಮತ್ತು ಡಬಲ್ ಫೋಲ್ಡು, ಇಲ್ಲಿಂದ ಸ್ಟಿಚ್ ಶುರು ಆಗುತ್ತೆ. ಒಬ್ಬೊಬ್ಬರು ಒಂದೊಂದು ಥರ ಹಾಕ್ತಾರೆ ಫ್ರೆಂಡ್ಸ್ ಈ ಸ್ಟಿಚ್ಚು. ಅವ್ರವ್ರಿಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ಹಾಕ್ತಾರೆ. ಇದು ಹೀಗೆ ಹಾಕಬೇಕಂತ ಏನು ರೂಲ್ ಇಲ್ಲ. ನಾನು ಡಬಲ್ ಸ್ಟಿಚ್ ಹಾಕ್ತೀನಿ. ಇದ್ರ ಸೆಂಟರು ನಾನು ಹುಕ್ಕು ಮಣಿ ಮಾಡ್ತೀನಿ. ಇದರಲ್ಲಿ ನಾನು ಕ್ಲಾತ್ನಲ್ಲಿ ಮಾಡೋದಿಲ್ಲ ಫ್ರೆಂಡ್ಸ್. ಕೆಲವೊಬ್ಬರು ಕ್ಲಾತ್ನಲ್ಲೇ ಮಾಡ್ತಾರೆ, ಅದು ನನಗೆ ಚೆನ್ನಾಗಿ ಅನಿಸೋದಿಲ್ಲ. ಯಾವಾಗಲೂ ವರ್ಕು ನೀಟಾಗಿ ಫಿನಿಶ್ ಮಾಡೋದು ನೋಡಬೇಕು. ಬೂಟಿಕ್ ಲೆವೆಲ್ ವರ್ಕ್ ಆಗಿರಬೇಕು, ಆರ್ಡಿನರಿ ವರ್ಕ್ ಇರಬಾರ್ದು. ಪ್ರತಿಯೊಂದು ನೋಟ್ ಆಗುತ್ತೆ ನಾವು ಮಾಡೋ ಪ್ರತಿ ವರ್ಕು. ನೋಡಿ, ಈ ಥರ ಪಾಯಿಂಟ್ ಟು ಪಾಯಿಂಟ್ ನಮ್ಮದು ಕರೆಕ್ಟು ಸೆಟ್ ಆಗಿಬಿಡ್ಬೇಕು. ನೋಡಿ, ಕರೆಕ್ಟು ಬರ್ತಿದೆಯಾ ಇಲ್ಲ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೋಡಿ, ಕರೆಕ್ಟು ಬರ್ತಿದೆ. ಈ ಲೈನಿಗೆ ಈ ಲೈನು ಈ ಥರ ಟಚ್ ಆಗಿಬಿಡಬೇಕು. ಬ್ಲೌಸ್ ಹಾಕ್ಕೊಂಡಿದ್ದಾಗೂ ಪರ್ಫೆಕ್ಟಾಗಿ ಕೂರುತ್ತೆ. ನೋಡಿ, ಫ್ರಂಟ್ ಪಾರ್ಟು ನಾನು ಎರಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟು ಎರಡು ಜಾಯಿಂಟ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ friends, back part front part ನಾನು ಆಪೋಸಿಟ್ ಡೈರೆಕ್ಷನಲ್ಲಿ ಇಟ್ಟಿದ್ದೀನಿ. ಹಾಗಾಗಿ ಈಗ ಸ್ಟಿಚ್ ಹಾಕ್ತಿದ್ದೀನಿ, ಡಬಲ್ ಸ್ಟಿಚ್ ಹಾಕ್ತಿದ್ದೀನಿ ಇದ್ರ ಮೇಲೆ. ನಾನಿಲ್ಲಿ ಇಂಟರ್ಲಾಕ್ ಮಾಡ್ತೀನಿ ಫ್ರೆಂಡ್ಸ್. ಈಗ ನಾನು ನಿಮಗೆ ಸ್ಟಿಚ್ ಮಾಡಿ ತೋರಿಸ್ತಿದ್ದೀನಿ ಸ್ಟಿಚಿಂಗೋಸ್ಕರ. ಈ ಥರ ಥ್ರೆಡ್ ಏನಾದರೂ ಎಕ್ಸ್ಟ್ರಾಸ್ ಇದ್ದರೆ ತೆಗೆದು ಬಿಡಿ. ಸೇಮ್ ಇದು ಹೇಗೆ ಮಾಡಿದ್ರು ಇದನ್ನು ಅದೇ ಥರ ಮಾಡ್ತೀನಿ ಫ್ರೆಂಡ್ಸ್. ಇದು ಬ್ಯಾಕ್ ಪಾರ್ಟು ಜಾಯಿಂಟ್ ಮಾಡಿದ್ದೀನಿ, ಫ್ರಂಟು ಜಾಯಿಂಟ್ ಆಗಿದೆ. ಈಗ ನಾನು ಸ್ಲೀವ್ಸ್ ಅಟ್ಯಾಚ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಇದು ಫ್ರಂಟ್ ಸೈಡ್ ಬರುತ್ತೆ, ಇದು ಬ್ಯಾಕ್ ಇನ್ನೊಂದು ಸ್ಲೀವ್ದು. ಈಗ ಹೇಗೆ ಅಂತ ನೋಡೋಣ. ಯಾವಾಗಲೂ ನಾವು ಸ್ಟಿಚ್ ಮಾಡಬೇಕಾದ್ರೆ ಸ್ಲೀವ್ ಕೆಳಗಡೆ ಇಡಬೇಕು. ಇಲ್ಲಿ ಸೆಂಟರ್ ಇದೆ, ಸ್ಲೀವ್ ಕೆಳಮುಖಕ್ಕೆ ಬರಬೇಕು. ಇದು ಫ್ರಂಟ್ ಬ್ಯಾಕ್ ಪಾರ್ಟು ಮೇಲ್ಮುಖಕ್ಕೆ ಬರಬೇಕು. ಈ ಥರ ನಾವು ಅಡ್ಜಸ್ಟ್ಮೆಂಟ್ ಮಾಡಬೇಕು ಫ್ರೆಂಡ್ಸ್. ನೋಡಿ, ಇದು ನನ್ನ ಕೈಗೆ ಟರ್ನ್ ಮಾಡ್ತಿದ್ದೀನಿ. ಈ ಥರ ಮಾಡಿ ಇದು ಸೆಂಟರ್ ಪಾಯಿಂಟು. ನೋಡಿ, ನಾವು ಸೆಂಟರಿಂದಾನೂ ಸ್ಟಿಚ್ಚು ಶುರು ಮಾಡ್ಬೋದು, ಇಲ್ಲಿಂದಾನೂ ಶುರು ಮಾಡ್ಬೋದು. ನಾನು ನಿಮಗೆ ಒಂದು ಸ್ಲೀವ್ ಸೆಂಟರಿಂದ ಶುರು ಮಾಡಿ ತೋರಿಸ್ತೀನಿ. ನಾನು ಎಷ್ಟು ಮಾರ್ಜಿನ್ಗೆ ಬಿಟ್ಟಿದ್ದೀನೋ ಅಷ್ಟೇ ಸ್ಟಿಚ್ ಮಾಡ್ಕೊತ ಬರಬೇಕು.
ನಚಿಕ ನೋಡಿ ಫ್ರೆಂಡ್ಸ್, ಇಲ್ಲಿ ಈ ಕಚ್ ಟು ಕಚ್ ಕೂರಬೇಕು. ಈ ಕಚ್ ಟು ಕಚ್ ಕೂರಿದರೆ ಫಿಟ್ಟಿಂಗ್ ಪರ್ಫೆಕ್ಟ್ ಬರುತ್ತೆ. ರಫ್ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಈ ಥರ ರಫ್ ಮಾಡಿ ಎಂಡಿಂಗ್ ತೆಗಿಯೋಣ. ಈಗ ನೋಡಿ ಕರೆಕ್ಟು ಬಂದಿದೆ ಈ ಸೈಡು. ಈಗ ಬ್ಯಾಕ್ ಸೈಡ್ ಸ್ಟಿಚ್ ನೋಡೋಣ. ಈ ಥರ ಸೆಂಟರ್ ಟು ಸೆಂಟರ್ ಸ್ಟಿಚ್ ಮಾಡಿದರೆ ನೀಟಾಗಿ ಬರುತ್ತೆ ಫ್ರೆಂಡ್ಸ್, ಏರುಪೇರು ಬರೋದಿಲ್ಲ. ಫ್ಯಾಬ್ರಿಕ್ ಎಲ್ಲೂ ಎಳೆಯೋಕ್ಕೆ ಹೋಗಬಾರ್ದು, ಪರ್ಫೆಕ್ಟ್ ಬರಬೇಕು, ಯಾವುದು ಎಳೆಯೋಕ್ಕೆ ಹೋಗಬಾರ್ದು ಫ್ರೆಂಡ್ಸ್. ನಿಧಾನ ಸ್ಮೂತಾಗಿ ಸ್ಟಿಚ್ ಮಾಡಬೇಕು, ಇಲ್ಲ ಅಂತಂದರೆ ಏರುಪೇರು. ನೋಡಿ ಇದೂ ಪಿನ್ ಟು ಪಿನ್ ಕರೆಕ್ಟ್ ಬರ್ತಾ ಇದೆ, ಕಚ್ ಟು ಕಚ್ ಕರೆಕ್ಟ್ ಕೂರಬೇಕು. ಈ ಥರ ಕೂರೋದ್ರಿಂದ ಬ್ಲೌಸ್ ಪರ್ಫೆಕ್ಟಾಗಿ ಸ್ಲೀವ್ ಹತ್ರ ಪರ್ಫೆಕ್ಟ್ ಕೂರುತ್ತೆ. ಇದಕ್ಕೆ ನಾನೊಂದು ಡಬಲ್ ಸ್ಟಿಚ್ ಹಾಕ್ಕೊಂತೀನಿ ಫ್ರೆಂಡ್ಸ್. ನಾನು ಸ್ಲೀವ್ಸ್ ಅಟ್ಯಾಚ್ ಮಾಡಿದ್ದೀನಿ. ಈಗ ಸೈಡ್ ಫಿಟ್ಟಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ ಈ ಸ್ಲೀವ್ಸ್ ಹೇಗಿದಾವೋ ಆ್ಯಸ್ it is ಹಾಗೆ ಈ ಥರ ಜಾಯಿಂಟ್ ಮಾಡ್ಕೊಳ್ಳಿ. ಈ ಥರ ಈ ಸ್ಟಿಚಿಂಗು ಎರಡು ಮೇಲ್ಮುಖಕ್ಕೆ ಹೋಗಬೇಕು, ಎರಡು. ನೋಡಿ ಇಲ್ಲಿ ಇದು ಫ್ರಂಟ್ ಪಾರ್ಟು, ಇದು ಬ್ಯಾಕ್ ಪಾರ್ಟು, ಇದು ಕರೆಕ್ಟು ಕಚ್ ಟು ಕಚ್ ಕೂರಬೇಕು. ಇದು ಗಮನ ಇಡಿ ಸ್ಟಿಚ್ ಮಾಡಬೇಕಾದ್ರೆ. ಈ ಸ್ಟಿಚ್, ಇದು ಸ್ಟಿಚಿಂಗ್ ಫ್ಯಾಬ್ರಿಕ್, ಇದು ಸ್ಟಿಚ್ ಮಾಡಿದ್ದು ಇದನ್ನು ಮೇಲೇ ಹೋಗಬೇಕು. ಈ ಥರ ಈ ಕಚ್ ಪಾಯಿಂಟು, ಈ ಕಚ್ ಪಾಯಿಂಟು ಕರೆಕ್ಟು ಈ ಥರ ಕೂರಬೇಕು. ಒಂದು ಹಾಫ್ ಇಂಚ್ ಅಷ್ಟು ಸ್ಟಿಚ್ ಹಾಕ್ಕೊಳ್ಳಿ. ಇದು ಎಕ್ಸ್ಟ್ರಾ ಫ್ಯಾಬ್ರಿಕ್ ತೆಗೆದುಬಿಡಿ ನೀಟಾಗಿ, ಚೆನ್ನಾಗಿ ಕಾಣೋದಿದೆ, ಅದು ಒಳಗಡೆ ಚುಚ್ಚುತ್ತೆ ಇದು. ನಾವಿಲ್ಲಿ ಇಂಟರ್ಲಾಕ್ ಮಾಡಬೇಕಂದರೆ ಇದು ಹಾಕೋ ಅವಶ್ಯಕತೆ ಇಲ್ಲ. ನಾನೀಗ ಇದಕ್ಕೆ ಇಂಟರ್ಲಾಕ್ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಇದು ಈ ಸೈಡು ಸೇಮ್ ಅದೇ ಥರ ನಾವು ಸ್ಟಿಚ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈ ಥರ ಉಲ್ಟಾದ ಮೇಲೆ ಈ ಥರ ಕಾಣುತ್ತೆ. ಈಗ ಇದಕ್ಕೆ ನಾನು ಇಲ್ಲಿ ವೆಸ್ಟ್ ಹತ್ರ ಪೈಪಿಂಗ್ ಮಾಡ್ತಾಯಿದ್ದೀನಿ. ಫಸ್ಟ್ ಈ ಎಡ್ಜಸ್ ನಾವು ಕ್ಲೋಸ್ ಮಾಡಿದ್ದಾದಮೇಲೆ ಪೈಪಿಂಗ್ ಮಾಡ್ಕೋಬೇಕು. ಈಗ ಪೈಪಿಂಗ್ ಹೇಗೆ ಅಂತ ನೋಡೋಣ. ಈಗ ವೆಸ್ಟ್ ಹತ್ರ ಪೈಪಿಂಗ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಒಳಗಡೆ ಬಿಡಬೇಕು ಕ್ಲಾತು, ಒಂದು ಹಾಫ್ ಇಂಚಷ್ಟು ಇದು ಪೈಪಿಂಗಿಂದು. ಅದರ ನಂತರ piping cloth as it is ಇಟ್ಟು ಅದ್ರ ಮೇಲೆ ಸ್ಟಿಚ್ ಬರಬೇಕು ಫ್ರೆಂಡ್ಸ್. ನಾನು ನೋಡಿ ಎಲ್ಲಿಗೆ ಸ್ಟಿಚ್ ಹಾಕಿದ್ದೀನೋ ಅದ್ರ ಮೇಲೇ ಪೈಪಿಂಗ್ ಕ್ಲಾತ್ ಇಡ್ತಾಯಿದ್ದೀನಿ. ಇದೊಂದು ನೋಡ್ಕೋಬೇಕು ನಾವು. ಇಲ್ಲಿ ನಾನು ಸ್ಟಿಚಿಂಗ್ ಮಾರ್ಜಿನ್ ಇದು ಲೈನ್ ಹಾಕಿದ್ದೆ, ಆ ಲೈನಿಗೆ ಇನ್ನೊಂದು ಸ್ವಲ್ಪ ತಿಕ್ಕಾಗಿ ಲೈನ್ ಹಾಕ್ಕೊಳ್ಳಿ, ಸ್ಟಿಚ್ ಮಾಡೋದು ಈಸಿ ಆಗುತ್ತೆ. ನೋಡಿ ಜಾಯಿಂಟ್ ಮಾಡಿದ್ದೀನಿ. ಈಗ ಇದಕ್ಕೆ ಡಬಲ್ ಸ್ಟಿಚ್ ಈ ಥರ ನೋಡಿ, ಫಸ್ಟ್ ಫೋಲ್ಡ್, ಒನ್ ಫೋಲ್ಡ್ ಈ ಥರ ಮಾಡಿ ಇದಕ್ಕೊಂದು ಸ್ಟಿಚ್ ಹಾಕಿಬಿಡೋಣ. ಇದಕ್ಕೂ ಹೆಮ್ಮಿಂಗ್ ಬೇಕಾದರೆ ಹೆಮ್ಮಿಂಗು ಇಡ್ಬೋದು ಫ್ರೆಂಡ್ಸ್.
ಈ ಥರ ಕ್ಲಾತ್ ನೀಟಾಗಿ ಫೋಲ್ಡ್ ಮಾಡಿ ಸ್ಟಿಚ್ ಹಾಕಬೇಕು. ನೋಡಿ ಫ್ರೆಂಡ್ಸ್, ಇದು ಫ್ರಂಟು ನಾನು ನೆಕ್ ಹತ್ರನೂ ಪೈಪಿಂಗ್ ಮಾಡಿದ್ದೀನಿ, ಇಲ್ಲಿ ವೆಸ್ಟ್ ಹತ್ರನೂ ಪೈಪಿಂಗ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಸೈಡ್ ಫಿನಿಶಿಂಗ್ ಹೇಗೆ ಅಂತ ತೋರಿಸ್ತೀನಿ. ಇದು ಉಲ್ಟಾ ರಾಂಗ್ ಸೈಡ್, ಇದು ರಾಂಗ್ ಸೈಡ್ನಲ್ಲಿ ನಮಗೆ ಈ ಥರ ಕಾಣುತ್ತೆ. ಈಗ ಫಿಟ್ಟಿಂಗ್ ಹೇಗೆ ಅಂತ ನೋಡೋಣ. ಈ ಬ್ಲೌಸಿಂದು ವೆಸ್ಟ್ ಬಂದು 25 ಇದೆ. 25 ಫೋರ್ತ್ ಮಾಡಿದರೆ 6.25 ಬರುತ್ತೆ. ನಾನು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಇದು ಐ ಪಟ್ಟಿ, ಐ ಪಟ್ಟಿ ಹತ್ರ ಕರೆಕ್ಟ್ ಇಲ್ಲಿಂದ ನಮ್ಮದು ಐ ಹಾಕೋದು ಶುರುವಾಗುತ್ತಲ್ಲ, ಇಲ್ಲಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. 6.2 ಇಂಚಿಗೆ ಇಲ್ಲಿ ಒಂದು ಮಾರ್ಕ್ ಹಾಕಿದ್ದೀನಿ. ಇದು ಸೇಮ್ ಆ್ಯಸ್ it is. ಉಕ್ಸ್ ಪಟ್ಟಿಗೆ ನಾವು ಉಕ್ಸ್ ಇಲ್ಲಿಂದ ಜಾಯಿಂಟ್ ಮಾಡ್ತೀವಲ್ಲ, ಅಲ್ಲಿ ಒಂದು 6.2 ಇಲ್ಲಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಈ ಥರ ಬ್ಯಾಕ್ ಪಾರ್ಟು ಈ ಥರ ನೀವು ಹಾಕ್ಕೊಳ್ಳಿ. ಇದು ನಿಮಗೆ ನೀಟಾಗಿ ಗೊತ್ತಾಗಲಿ ಅಂತ ನಾನು ಈ ಥರ ತೋರಿಸ್ತಿದ್ದೀನಿ. ನಾವು ಇನ್ನೊಂದು ಥರನೂ ಸ್ಟಿಚ್ ಮಾಡ್ತೀವಿ. ಕಂಪ್ಲೀಟ್ ವೆಸ್ಟ್ ಮೆಜರ್ ಮಾಡಿ ಅದರಲ್ಲೂ ಮೈನಸ್ ಮಾಡ್ತೀವಿ. ಅದು ನಾನು ನಿಮಗೆ ತೋರಿಸಿದ್ರೆ ಗೊತ್ತಾಗಲ್ಲ ಫ್ರೆಂಡ್ಸ್. ಹಾಗಾಗಿ ನೋಡಿ, 6.2 ಇಲ್ಲಿಗೆ ಒಂದು ಮಾರ್ಕ್ ಹಾಕ್ತಾಯಿದ್ದೀನಿ. ಸೇಮು. ಈಗ ಇದು ಜಾಯಿಂಟ್ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಇದು ಈಸಿ ಮೆಥಡು, ಬಿಗಿನರ್ಸ್ಗೆ ತುಂಬ ಈಸಿಯಾಗಿ ಗೊತ್ತಾಗುತ್ತೆ ಇದು. ನೋಡಿ, ಇದು ಸೆಂಟರ್, ಇದು ಐರನ್ ಮಾಡಬೇಕು ಇಲ್ಲಿ ನೀಟಾಗಿ. ಐರನ್ ಮಾಡಿದ್ರೆ ಇದು ಈ ಥರ ನೀಟಾಗಿ ಫೋಲ್ಡ್ ಆಗುತ್ತೆ. ಈ ಥರ ತಗೊಳ್ಳಿ. ಸ್ಲೀವ್ ಕರೆಕ್ಟು ಈ ಥರ ಸೆಂಟರ್ ಮಾಡಿ. ಇವ್ರದ್ದು ಸ್ಲೀವ್ ರೌಂಡ್ ಬಂದು 11 ಇದೆ. ಈ ಥರ ಇಲ್ಲಿಗೆ ಸ್ಲೀವ್ ಹತ್ರ ಈ ಥರ ಟೇಪ್ ಇಟ್ಟು 11 ಇಂಚಿಗಂದರೆ 5.5 ಬರುತ್ತೆ. 5.5ಗೆ ಈ ಥರ ಮಾರ್ಕ್ ಹಾಕ್ಕೊಂಡು ಇಲ್ಲಿಗೆ ರಫ್ ಮಾಡ್ಕೊಳ್ಳಿ. ಕರೆಕ್ಟ್ ಬರಬೇಕು ಇವು ಎಡ್ಜಸ್ಸು, ನೀಟಾಗಿ ನೋಡ್ಕೊಳ್ಳಿ. ಈ ಪಾಯಿಂಟು, ಈ ಬ್ಯಾಕ್ ಸೈಡ್ ಪಾಯಿಂಟ್ ಕರೆಕ್ಟ್ ಆಗ್ತಿದೆಯಾ ಇಲ್ಲ ಅಂತ ಒಂದ್ಸಲಿ ನೋಡ್ಕೋಬೇಕು. ಕರೆಕ್ಟು ಬರ್ತಾಯಿದೆ. ಕಟಿಂಗ್ ಕರೆಕ್ಟ್ ಇದ್ದರೆ ಫ್ರೆಂಡ್ಸ್ ಇದೂ ಕರೆಕ್ಟು, ಸ್ಟಿಚಿಂಗು ಕರೆಕ್ಟೇ ಬರುತ್ತೆ. ಈ ಥರ ನೋಡ್ಕೊಳ್ಳಿ ನೀವು. ಈ ಥರ ಈ ಸ್ಟಿಚಿಂಗ್ ಹೇಗಿದೆ ಅಂತ ಈ ಕಚ್ ಪಾಯಿಂಟ್ ಮೇಲೆ ಇಲ್ಲಿ ಸ್ಟಿಚ್ ಬರಬೇಕು. ನಾವು ಕಟ್ ಮಾಡಬೇಕಾದ್ರೆ ಸ್ಟಿಚ್ ಹಾಕಿದ್ವಲ್ಲ ಫ್ರೆಂಡ್ಸ್, ಅದ್ರ ಮೇಲೇ ಕರೆಕ್ಟು ಸ್ಟಿಚ್ ಬರಬೇಕು ಇಲ್ಲಿ. ಇಲ್ಲಿಗೂ ಒಂದು ರಫ್ ಹಾಕ್ಕೊಳ್ಳಿ.
ಈ ಥರ ಸ್ಟಿಚಿಂಗ್ ಹೇಗೆ ಬಂದಿದೆ ಅಂತ ನೋಡ್ಕೋಬೇಕು ನೀವು. ನೋಡಿ, ಇಲ್ಲೂ ಖಚ್ ಪಾಯಿಂಟ್ ಮೇಲೆ ಕರೆಕ್ಟ್ ಬಂದಿದೆ. ಈಗ ಸೇಮ್ ಈಗ ಇದಕ್ಕೊಂದು ಡಬಲ್ ಸ್ಟಿಚ್ ಹಾಕ್ಬಿಡ್ತೀನಿ ಇಲ್ಲಿಗೆ. ಇದು ಲೆಫ್ಟ್ ಸೈಡಿಂದು ಫ್ರೆಂಡ್ಸ್. ಇದು ಆ್ಯಸ್ it is ಹಾಗೆ ರಫ್ ಮಾಡ್ಕೊಳ್ಳಿ. ರಫ್ ಮಾಡ್ಕೊಂಡು ಸ್ಟಿಚ್ ಇಲ್ಲಿಂದ ಶುರು ಮಾಡ್ಕೊಳ್ಳೋಣ. ಇದು ಸ್ಲೀವ್ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಇದು ಹಾಫ್ ನೋಡ್ಕೊಳ್ಳಿ. ಇದು same as it is 5.5. ಈ ಥರ ತಗೊಂಡು ಇಲ್ಲಿಗೆ ಒಂದು ಮಾರ್ಕ್ ಹಾಕೋಣ. ಇದು ಕಟ್ ಈ ಕರೆಕ್ಟು ಬರಬೇಕಿದು ಸ್ಟಿಚ್ಚು. ಕಚ್ ಪಾಯಿಂಟ್ ನಮ್ದು ಇಲ್ಲಿದೆ. ಈ ಕಚ್ ಪಾಯಿಂಟಿಗೆ ಈ ಕಚ್ ಪಾಯಿಂಟು ಕರೆಕ್ಟು ಕೂರ್ಬೇಕು ಫ್ರೆಂಡ್ಸ್. ಆ ಥರ ನಾವು ಸ್ಟಿಚ್ ಹಾಕ್ಕೋಬೇಕು. ಈ ಥರ ದಾರ ಇದ್ದರೆ ತಕ್ಕೊಂಬಿಡಿ. ಇದನ್ನು ಸೇಮ್ ಆ್ಯಸ್ it is ನಾನು ಡಬಲ್ ಸ್ಟಿಚ್ ಹಾಕ್ತಿದ್ದೀನಿ. ಕಚ್ ಪಾಯಿಂಟ್ ಮೇಲೇ ಕರೆಕ್ಟ್ ಸ್ಟಿಚ್ ಬಂದಿದೆ, ಈ ಸೈಡು ಕರೆಕ್ಟ್ ಬಂದಿದೆ. ಈ ಥರ ಎರಡೂ ಸಮ ಬರಬೇಕು. ಈ ಥರ ಬಂದರೆ ನಮಗೆ ನೀಟಾಗಿ ಕಾಣುತ್ತೆ. ನೋಡ ಮೇಲೇನು ಈ ಥರ ಕಾಣಬೇಕು, ಈ ಥರ ಪ್ಲಸ್ ಬರಬೇಕು. ಇಲ್ಲಿ ಈ ಥರ ಪ್ಲಸ್ ಬರಬೇಕು ಫ್ರೆಂಡ್ಸ್. ಈ ಥರ ಬಂದರೆ ಎಲ್ಲೂ ನಮಗೆ ವ್ರಿಂಕಲ್ಸು ಬರೋದಿಲ್ಲ, ಎಲ್ಲೂ ನಮಗೆ ಟೈಟು ಆಗೋದಿಲ್ಲ, ತುಂಬ ನೀಟಾಗಿ ಬರುತ್ತೆ. ಮೆಗಾ ಸ್ಲೀವ್ ಇದು. ನೋಡಿ ಬ್ಲೌಸ್ ಯಾವ ಥರ ಬಂದಿದೆ ಅಂತ. ಇದು ನೀಟಾಗಿ ಐರನ್ ಮಾಡ್ಕೊಂಡು ನೋಡಿ, ಈ ಸೈಡಿಂದು ಸೇಮ್ ಬಂದಿದೆ, ಕರೆಕ್ಟ್ ಪ್ಲಸ್ ಪಾಯಿಂಟ್ ಬಂದಿದೆ. ಈ ಥರ ರೌಂಡ್ ಬೆಲ್ಟ್ ಬ್ಲೌಸು ಸಿಂಗಲ್ ಡಾಟ್ನಲ್ಲಿ ರೆಡಿ ಆಗಿದೆ ಫ್ರೆಂಡ್ಸ್ ಸ್ಟಿಚಿಂಗ್ ಇದು. ಈಗ ನಾನು ಇದಕ್ಕೆ ಪ್ರೆಸ್ ಮಾಡಿ ನಿಮಗೆ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದು ಐರನ್ ಆಗಿದೆ. ನೋಡಿ, ಈ ಥರ ಪೈಪಿಂಗು ನೀಟಾಗಿ ಕಾಣ್ತಿದೆ, ಇಲ್ಲೂ ಸೈಡು ನೀಟಾಗೇ ಬಂದಿದೆ. ನೋಡಿ, ಈ ಥರ ಇಲ್ಲಿಂದ ರೌಂಡ್ ಬೆಲ್ಟ್ ನಮ್ಮದು ಇಲ್ಲಿ ಮಠ ಬಂದಿದೆ ಸ್ಟಿಚಿಂಗಲ್ಲಿ, ಇಲ್ಲಿ ಮಠ ಎಂಡಾಗಿಬಿಟ್ಟಿದೆ. ಇದು ಈ ಥರ ಬರುತ್ತೆ. ಇದಕ್ಕೆ ನಾವು round belt with single dot, ಇದು ಸಿಂಗಲ್ ಡಾಟ್ನಲ್ಲೇ ಬರುತ್ತೆ. ಫಿಟ್ಟಿಂಗ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಖಂಡಿತ ಒಂದ್ಸಲಿ ನೀವು ಟ್ರೈ ಮಾಡಿ. ಇದು ಉಲ್ಟಾ ಮೇಲೆ ಹೇಗಿದೆ ಅಂತ ತೋರಿಸ್ತೀನಿ. ನೋಡಿ, ಉಲ್ಟಾ ಮೇಲೆ ಹೇಗಿದೆ ಅಂತ ನಾನು ಉಲ್ಟಾ ಮಾಡಿ ತೋರಿಸ್ತೀನಿ. ನೋಡಿ, ಇದು ಬ್ಯಾಕ್ ಪಾರ್ಟು. ಬ್ಯಾಕ್ನಲ್ಲೂ ನಮಗೆಲ್ಲೂ ಥ್ರೆಡ್ ಆಗಲಿ, ಇಲ್ಲಿ ಕಚ್ಚ ಹತ್ರ ಕ್ಲಾತ್ ಆಗಲಿ ಈ ಥರ ಕಾಣಿಸ್ತಿಲ್ಲ, ತುಂಬ ನೀಟಾಗಿದೆ. ಇಲ್ಲಿ ನಾವು ಇನ್ನರ್ ಲಾಕ್ ಮಾಡ್ಬೋದು, ಇಂಟರ್ ಲಾಕ್ ಮಾಡ್ಬೋದು, ಇಲ್ಲೂ ಮಾಡ್ಬೋದು. ಇದು ಆ ಥರ ಇಲ್ದಂಗೆ ಸ್ಟಿಚ್ ಮಾಡೋದು ಹೇಗೆ ಅಂತ ನಾನು ಇದರಲ್ಲಿ ತೋರಿಸ್ಕೊಟ್ಟೆ. ಬರೋ ವೀಡಿಯೋಸಲ್ಲಿ ಇಂಟರ್ಲಾಕ್ ಮಾಡೋದು ಸ್ಟಿಚ್ ಮಾಡೋದು ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲೂ ಇಂಟರ್ಲಾಕ್ ಮಾಡ್ಬೋದು, ನಾನು ಸ್ಟಿಚಿಂಗೋಸ್ಕರ ಮಾಡಿಲ್ಲ, ಮಾಡ್ಬೋದು, ಈಗಲೂ ಏನಾಗಿಲ್ಲ, ಮಾಡ್ಬೋದು ಫ್ರೆಂಡ್ಸ್. ಇದೇ ಥರ ಬರುತ್ತೆ ನೋಡಿ, ಫ್ರಂಟು ಬ್ಯಾಕು ಒಂದೇ ಥರ. ಈ ಸ್ಟಿಚ್ ಇಲ್ಲಿಗೆ ಬಂದಿದೆ ನೋಡಿ, ಉಲ್ಟಾ ಮಾಡಿದಾಗ ನಮಗೆ ಈ ಥರ ಇಲ್ಲಿಗೆ ಎಂಡ್ ಆಗುತ್ತೆ. ಸ್ಟಿಚಿಂಗಲ್ಲಿ ಇಲ್ಲಿ ಮಟ್ಟ ಹೋಗಿದೆ. ಈ ಥರ ಕಷ್ಟು ಖರ್ಚು ಎರಡೂ ಕೂರಬೇಕು. ಈ ಥರ ಕೂರೋದ್ರಿಂದ ಫಿಟ್ಟಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಬ್ಲೌಸ್ ಹೇಗೆ ಬಂದಿದೆ ಅಂತ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಥರ ಬ್ಲೌಸ್ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಟ್ರೈ ಮಾಡಿ. ಫಿಟ್ಟಿಂಗ್ ಡಿಸ್ಟಿಯಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಈ ಬ್ಲೌಸು. 4 ಟಕ್ಸ್ ಬ್ಲೌಸ್ಗಿಂತ ಈ ಸಿಂಗಲ್ ಡಾಟ್ ಬ್ಲೌಸು ಎದೆ ಸ್ವಲ್ಪ ಮೀಡಿಯಮ್ ಇದೆ, ಪರ್ಸ್ನಾಲಿಟಿಗೆ ತಕ್ಕಂಗೆ ಸ್ವಲ್ಪ ಎದೆ ಕಡಿಮೆ ಇದೆ ಅಂದಾಗ ಈ ಬ್ಲೌಸು ನೀವು ಟ್ರೈ ಮಾಡ್ಬೋದು ಪರ್ಫೆಕ್ಟಾಗಿ. ಇದು ನಾವು ಇಲ್ಲಿ ಕ್ಲಾತ್ ಕ್ರಾಸ್ ತಗೊಂಡಿದ್ದರಿಂದ ಇದು ಫಿಟ್ಟಿಂಗ್ ಪರ್ಫೆಕ್ಟಾಗಿ ಅವ್ರು ಹಾಕಿ ಸ್ಟಿಚ್ ಮಾಡಿದ್ವಿ ಅನ್ಬೇಕು, ಆ ಥರ ಕೂರುತ್ತೆ ಫ್ರೆಂಡ್ಸ್. ಖಂಡಿತ ಒಂದ್ಸಲಿ ಟ್ರೈ ಮಾಡಿ. ನನಗೆ ವ್ಯೂವರ್ಸ್ ಒಬ್ಬರು ಕೇಳಿದ್ರಲ್ಲ, ಸಬ್ಸ್ಕ್ರೈಬರು, ಅವ್ರಿಗೆ ನಾನು ಹೇಳ್ತಿದ್ದೀನಿ, ಬ್ಲೌಸ್ ನಾನು ಕಟ್ಟಿಂಗು ಮತ್ತು ಸ್ಟಿಚಿಂಗು ಎರಡೂ ತೋರಿಸ್ಕೊಟ್ಟಿದ್ದೀನಿ. ನೀವು ಕಸ್ಟಮರ್ ಮೇಲೆ ಟ್ರೈ ಮಾಡಿ, ಇಲ್ಲ ನಿಮಗೋಸ್ಕರ ಅದು ಟ್ರೈ ಮಾಡಿ ಕಟಿಂಗ್ ಹೇಗೆ ಬಂದಿದೆ ಅಂತ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ನನಗೆ ಲೈಕ್ ಮಾಡಿ, ಈ ವಿಡಿಯೋ ಸಾಕಷ್ಟು ಶೇರ್ ಮಾಡಿ. ನಿಮಗಿಲ್ಲಾದ್ರೂ ನಿಮ್ಮ ಫ್ರೆಂಡ್ಸು, ನಿಮ್ಮ ಫ್ಯಾಮಿಲಿ ಸರ್ಕಲಲ್ಲಿ ಯಾರಾದರೂ ವರ್ಕ್ ಮಾಡೋರಿದ್ದರೆ ಅವ್ರಿಗೂ ಯೂಸ್ ಆಗ್ಬೋದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.